ಇದೀಗ ಈ ಒಂದು ಅದ್ಭುತವಾದಂತ ಚಿತ್ರಪಟವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಲಾಗ್ತಾ ಇದೆ. ಆ ಸುಂದರವಾದ ಚಿತ್ರಪಟದ ಒಂದು ಅನ್ವೀಲನ ಮಾಡಲಾಗ್ತಾ ಇದೆ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ, ಬಳ್ಳಾರಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎಲ್ಲರೂ ಹೇಳಿ, ಅಂತಾರಾಷ್ಟ್ರೀಯ ಮಟ್ಟದ ಯೋಗ ದಿನ ಅಲ್ವಾ ಇವತ್ತು? ಹ್ಯಾಪಿ ಇಂಟರ್ನ್ಯಾಷನಲ್ Yoga day ಅಂತ ವಿಡಿಯೋಗೆ. ಸೊ ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಈ ಒಂದು ಚಿತ್ರಪಟದ ಅನ್ವೀಲ್ ಆಗುತ್ತೆ. ಒಂದು ಸುಂದರವಾದಂತ ಚಿತ್ರಪಟ ಈಗ ಅನ್ವೀಲ್ ಆಗ್ತಾ ಇದೆ.